ಅಂತ ಸೀರಿಯಸ್ ಅದು. ಹಾಂ, ಮುಖಗಳಾಗೆ ಹೋಗ್ಬಿಡ್ತೀಯ ಏನು?
ಏ ಮೀಸೆ ಕಳ್ಸಿಬಿಡ್ತೀಯ ನನ್ನ?
ಆಗಲ್ಲ.
ಮಂತ್ರಾಯ್ತೀನಿ ಕೊಡ ಇರಲ್ಲ.
ಹಾಂ, ಹೋಗು, ಕಳ್ಸ್ಕೊಡಮ್ಮ ಮಾರಮ್ಮ. ಅಪ್ಪ, ಅದು ಎತ್ತು ಚೇರು ದಾರಿಗೆ ಹಾಕಿದ್ನಲ್ಲಪ್ಪ. ಮಾರಮ್ಮ ಅಂತ ವಾಕ್ಯ ಮಾಡಪ್ಪ. ಅಲ್ಲಿ ದೇವ್ರು ಓಡಾಡ್ತಾರ.
ಈ ಕಡೆ ಯಾವ ರೆಡಿ?
ಆ ಕಡೆ ಹಾಕೊಳ್ಳಿ, ಇಲ್ಲ ಈ ಕಡೆ ಹಾಕೊಳ್ಳಿ ನೀವು. ಅಲ್ಲಿ ದಾರಿಯಾಗ ಮಾರಮ್ಮ ಓಡಾಡ್ತಾಳೆ ಅಲ್ಲಿ.
ಒಂಚೂರು ಅನ್ನ ಕೊಡು, ಅನ್ನ ಅನ್ನ
ಎತ್ಕ ಎತ್ಕ ಎತ್ಕೊಂತೇನು.
ಕೊಡಬೇಡಲೇ.
ಕುರುಗಿ ಮೇಯಿಸ್ತಾ ಇದ್ದೆ ಹಿಂದೆ ನೀನು.
ಟಗರು ಟಗರು ಮೇಯ್ತಾ ಇದ್ದೆ. ಕುರುಬ ಕುರುಬನ್ ಜೊತೆ ತಿಮ್ಮಪ್ಪ ಇದ್ದ.
ಹಾಂ ಹಾಂ ಹಾಂ
ಅವನು ತಿಮ್ಮಪ್ಪ ಎಲ್ಲ ಮಾತಾಡ ಮನ್ಗಿದ್ದ.
ಹಾಂ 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 ಅಮ್ಮ, ಸ್ವಲ್ಪ ಹೊತ್ತು ಕಲ್ದ್ರಮ್ಮ.
ಅಲ್ಲೇ ಜೀವ ಹೋಗಿತ್ತು. ಅವನು ಕಾಯ್ಕೊಂಡ್ ಕುಂತಿದ್ದ, ಕಾಯ್ಕೊಂಡ್ ಕುಂತಿದ್ದ.
ಹಾಂ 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 ಅಮಿಕಂತ.
ಈ ಮಗ ಹಂಗೆ ಹೋದ, ಅಲ್ಲೇ ಮನಿಕಂಡ. ಹಂಗೆ ಮ್ಯಾಲೆ ಬಂದು ಅಮ್ಮಿಕಂಡೆ. ಅಲ್ಲೇ ಮೂವತ್ತೈದು ವರ್ಷ ನಲ್ವತ್ತು ವರ್ಷ
ಹಾಂ, ಹೌದಾ?
ಬಡ ಎಲ್ಲನೂ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ದೇವಸ್ಥಾನ ಕಟ್ಟುತ್ತೆ, ಎಲ್ಲನೂ ಮಾಡ್ತೆ, ಎಲ್ಲ ತಾಂಡು ಈ ಪೊಟ್ಟಿ ಚಿತ್ತಿ ಕಟ್ಟಿ ಇಲ್ಲಿ ಬಂದು ನಿಂತೀನಿ.
ಹಾಂ, ಏನು ಕೆಲಸ ಮಾಡ್ತಾ ಇದ್ದೀಯ ಹಿಂದೆ ನೀನು?
ನಾನು ಕುಡಿಕೈ
ಹಾಂ, ಕುರಿ ಕಾಯ್ತಾ ಇದ್ದೆ. ಹಾಂ, ದುಡ್ಡೆಲ್ಲ ಇಲ್ಲ?
ದುಡ್ಡು
ದುಡ್ಡು ಏನು ಮಾಡಿದೆ?
ದುಡ್ಡು ಯಾರು ಕೊಟ್ಟಿರೋರು? ದುಡ್ಡು
ನೋಡು, ಎಲ್ಲಿ ಕೊಂಡು ಮಡಗಿದ್ದೀಯ ನೋಡು. ಏನಾರು ಮಡಗಿದ್ರೆ ಹೇಳು, ಇಂಥ ಜಾಗದಾಗ ಐತೆ ಅಂತ ಹೇಳಿ ಎತ್ಕೊಂಬತ್ತೀರಿ.
ದುಡ್ಡು ಎಲ್ಲ ಮಾಡ್ಕಿಲ್ಲ ಕಣ, ಎಲ್ಲ ಮಾಡ್ಕಿಲ್ಲ.
ಎಲ್ಲಿ ಮಡಗಿಲ್ಲ? ಹಾಂ, ಯಾರು ತಂದು ಹಾಕಿರು ನಿನ್ನ ದುಡ್ಡು? ಹಾಂ, ಮತ್ತೆ ಎಲ್ಲಿ?
ಯಾರು ತಿಂದಿಲ್ವಲ್ಲ. ಕುರಿ ಕೈ ಕಂಡಿದ್ದೆ ಕಣ ನಾನು. ದುಡ್ಡು ಎಲ್ಲಿ ಮಾಡ್ತಿದ್ನು?
ಹೌದು, ಕುರಿಗೆ ಮಾರಿದ ದುಡ್ಡೆಲ್ಲ ಏನು ಮಾಡಿದೆ?
ಕುರಿ ಮಾಡಿ ಓನರು ಆ ನನ್ನ ಮಗ ಮೀಸೆ ನನ್ನ ಮಗ ಬಂದು ಏನನ್ನ ಪ್ರಾಬ್ಲಮ್ ಆದ್ರೆ ಈಸ್ಕೊಂಡು ಹೊಂಟೋಗನು.
ಹಾಂ, ಇಸ್ಕೊಂಡು ಹೊರ್ಟೋಗೋಣ. ಹಾಂ, ನೀನು ಹೆಂಗೆ ಸತ್ಯ?
ನಾನು
ಹಾಂ, ನೀನು ಹೆಂಗೆ ಸತ್ಯ?
ಯಾರೋ ಒಬ್ಬ ನಾನು ಮಾತಾಡ ಕುಂತಿದ್ದೆ ಕುಂತಿದ್ದೆ ಬಂದು
ಹಾಂ ಹಾಂ ಹಾಂ. ಏಯ್, ಹೋಗ ಅತ್ತ.
ಮಾತಾಡ ಕುಂತಿದ್ದೆ.
ಹಾಂ,
ಬಂದು ತಲೆ ಮೇಲೆ ಹೊಡೆದ್ಬಿಟ್ಟ ದಬಾರಂತ ಕಲ್ಲೆತ್ತಾಯ್ಬಿಟ್ಟ. ಅಲ್ಲಿ ಸತ್ತೋದು. ಹಂಗೆ ಹಿಂಗೆ ಹಿಂಗೆ ಸತ್ತೋ
ಕಲ್ಲೆತ್ತಾಕಿ ಸಾಯಿಸಿದೈತೆ ನೋಡು.
ಕಲ್ಲೆತ್ತಾಯ್ಬಿಟ್ಟ. ಈ ಮಗ ಈ ಮಗ ಮಾತಾಡೆ ಎಲ್ಲೋ ಮನ್ಗಿದ್ದ. ಈ ಮಗನ ಬಂದು ಪ್ರೀತಿ ಇಟ್ಟು ಬಂದು ಸೇರ್ಕೊ ಹಂಗೆ ಸೇರ್ಕೊ ಎಲ್ಲ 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 ತಿನ್ಕೊಂಡು ಎಲ್ಲ ತಿನ್ಕೊಂಡು ಎಲ್ಲ ಮೊಮ್ಮಕ್ಕಳು, ಆ ಮೊಮ್ಮಕ್ಕಳು, ಆ ಮೊಮ್ಮಕ್ಕಳು ಎಲ್ಲ ಆ ಮೊಮ್ಮಕ್ಕಳು, ಆ
ಆರು ಬಡಿ ಅವ್ನಿಗೆ ಹೇಳ್ತೀನಿ.
ಆಮೇಲೆ ಕೊಡಿ ಅಂತ ಹೋಗ ಹತ್ ಕಡೆ.
ಆ ಮೊಮ್ಮಕ್ಕಳು, ಆ ಮೊಮ್ಮ ಆ ಮೊಮ್ಮಕ್ಕಳು,
ಆಮೇಲೆ ಕೊಡಲ್ಲ, ಇದು ಮಾಡ್ತಾ ಇಲ್ಲ.
ಲೂಜನು
ಆ ಮೊಮ್ಮಕ್ಕಳು ಎಲ್ಲ ನೋವು ಬಿಟ್ಬಿಟ್ರು.
ಏ ಅಪ್ ಮಾಡೋ.
ಆ ಮಕ್ಕಳು ಎಲ್ಲ ನೋವು ಬಿಟ್ಬಿಟ್ರು. ಮೊಮ್ಮಕ್ಕಳು ಎರಡು ಎರಡು ನೋವು ಕೊಟ್ಟು ನೋವು ತಿಂದು ಸಾಕಾಗಿ ಈ ಮಗ ಎಲ್ಲ ತಕ್ಕು ತಿರುಗಿ ತಿರುಗಿ ಸಾಕ್ಬಿಟ್ಟವನು.
ತಿಂದು ತಿಂದು
ಎಲ್ಲೋ ಬಿಟ್ಟಿಲ್ಲ.
ಹ್ಮ್ ಅದೇ ಪಾಪ.
ಕಲ್ಗುಂಡೆ ಎತ್ತಾಕಿ ಸಾಯ್ಸಾಕಿರೋದಂತ ನೋಡ ಅವನು ಪಾಪ. ಹ್ಞೂ ಹಾಂ
ಕಲ್ಕೊಂಡೆ ಸಾಯ್ಬಿಟ್ಟ. ಈ ಮಗ ಮಾಡ್ತಾರೆ ಬಂದಿದ್ದ ಬಂದು ಮಗನ ಮನೆ ಮನೆ ಕಂಡು ಇಲ್ಲೆಲ್ಲ ಎಲ್ಲ ಇಲ್ಲೆಲ್ಲ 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 ಸೇರ್ಕೊಂಡು ಮೊಮ್ಮಕ್ಕಳು ಇಬ್ಬರು, ಮೊಮ್ಮಕ್ಕಳು ಇಬ್ಬರು.
ಹಾಂ ಈತನ ಮಲಗಿದ್ನಂತೆ, ಈತನ ಬಂದು ಸೇರ್ಕೊಂಡ. ಹಾಂ ಬಿಚ್ಚಪ್ಪ, ಬಿಚ್ಚಿ ಎಣ್ಸು. ಒಂದು ಇಂದ ಇಲ್ಲಿ ಒಂದು ಬೆಂಕಿ ಪೆಟ್ಟಲ್ಲಿ ಎದಕ್ಕೆ ಅಂಟ್ಸು. ಅಯ್ಯ ತೋರ್ತಾ ಇದೆಯಾ?
ಅವ್ರು ಕೇಳಪ್ಪ.
ಏ ಇಲ್ಲೈತೆ ನೋಡಪ್ಪ, ಅಲ್ಲಿ ಎತ್ಕೊಳಪ್ಪ, ನೋಡಪ್ಪ
ಅಲ್ಲಿ ಅಲ್ಲೈತೆ ಬಟ್ಟೆ ಬಣ್ಣ.
ಇಲ್ಲಿ ಇಲ್ಲಿ ಕಟ್ಟೆ ಮೇಲೆ ಐತಲ್ಲ.
ಅಲ್ಲಿದೆ, ಅಂಟ್ಸಪ್ಪ. ಕುಡಿತಾ ಇಲ್ಲಿ ಬಾಯಿ ತೋರಿಸ್ತೀನಿ ನಾನು, ಕುಡಿ.
ಇಲ್ಲ, ಅವ್ರು ಕೊಟ್ಬಿಡಿ.
ಅಲ್ಲಿ ಕೊಟ್ಬಿಡಿ, ಅಲ್ಲೇ ಅಲ್ಲೇ ಕೊಟ್ಬಿಡಿ.
ವಾರ ಹೆಗ್ಳೆ.
ಇಲ್ಲ
ಗಾಳಿ.
ಗಾಳಿ.
ಮತ್ತೆ ಸೀರಿಯಸ್ ಅದದು. ಹಾಂ, ಮುಖಗಳಾಗೆ ಹೋಗ್ಬಿಡ್ತೀಯ. ಏನು
ಯಾರ ಅಪ್ಪನ ಹೆಂಡ್ತಿನಾ?
ಅಲ್ಲಮ್ಮ, ಯಾವನೋ ಒಬ್ಬನ ಸತ್ತೋಗಿದ್ದನು, ಯಾರೋ ಗುಂಡೆತ್ತಿ ಹಾಕ್ಬಿಟ್ರಂತೆ ಅವನ ಮೇಲೆ. ಅವನು ಸತ್ತೋಗಿದ್ನೋ, ಇವನ ಎಲ್ಲೋ ಕುರಿ ಮೇಯ್ಸೋಗಿ ಮಲ್ಕೊಂಡಿದ್ನಂತೆ, ಬಂದು ಸೇರ್ಕೊಂಡ್ರು.
ಸೈಡ್ನಾಗ ಎಡಗಡೆ.
ಹಾಂ, ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕು. ಇಲ್ಲೇನ ಇದ್ದರೆ ಸುಟ್ಟಾಕ್ಬಿಡ್ತಾರೆ ಆಮೇಲೆ ನೀನು. ಈತನ ಹೊತ್ಬಿಟ್ನಾ? ಈತನ ಹೊತ್ಬಿಟ್ನಾ? ನೋಡ್ದೆ ಖಾಲಿ ಮಾಡಿದ ಜಾಗ
ಇಬ್ರು
ಹೊರ್ಟೋದ್ರು ಆಗ್ಲೇ.
ಇಬ್ರು
ಸಾಕಾ? ಒಂದೇ
ಇಲ್ಲ.
ಕೈ ಎಟ್ಕೆತದ.
ಎಲ್ಲ ಬಾಯಿ.
ಇವನ್ ಮುಂದೆ ನಾವೇನಲ್ಲ ಅಂತ ಅವನ್ಗೆ ಅರ್ಥ ಆಗೈತೆ. ಅವಮಾನ ಆಗ್ತದೆ ಅವನಿಗೆಲ್ಲ. ಅವನು ಭೂತ ವೈದ್ಯ ಮಾಡ್ತಾನಂತೆ, ಭೂತ ವೈದ್ಯ ಅವನಿಗೆ ಐತೆ ಭೂತ, ಅದನ್ನು ತಗೊಳಕ್ಕಾಗಿಲ್ಲ, ಅವ್ನು ಮಾಡ್ತಾ ಐತೆ.
ಓ, ಇಲ್ಲಿ ಕೂತಿದ್ದಾನೆ, ಮೆತ್ತಗೆ ಹೊರ್ಟೋದ.
ಏ ಹೋಗು, ಹಾಂ
ಹೋಗಣ
ಕೂತಿದ್ದಾನೆ, ಎಲ್ಲೋ ಹೋದ.
ಕೈ ಮುಕ್ಕೊಂಡು.
ಹಾಂ ಹೋಗು ಹೋಗು.
ಹೋಗೋಣ. ನೀರು ಕೊಡು, ನೀರು.
ಹಾಂ ಅಪ್ಪ ನೀರಂಚು ಕೊಡಮ್ಮ.
ಬಾಟ್ಲು ಬಾಟ್ಲು.
ಆ ಬಾಟ್ಲ ಕೊಡು.
ಬಿಡಮ್ಮ, ಐತೆ.
ಹಾಂ, ಆಯ್ತು ಬಿಡು. ಪಾಪ ಹೋಗಿ ಹೋಗಿ ನೀರು ಕುಡಿದ್ರೆ ಕುಡಿದ್ರೆ ಪಾಪ.
ನೀರು ಕೊಡೋದ್ರಿಂದ ಎರಡು ಮೊಮ್ಮಕ್ಕಳು ಕೊಡು.
ಇಂದ ಇಂದ ಇಂದ. ಹಾಂ
ಎರಡು ಮೊಮ್ಮಕ್ಕಳು ಹಿಂಗೆ ಆಗೋಗಿವೆ.
ಹಾಂ,
ಎರಡು ಮೊಮ್ಮಕ್ಕಳು ಸೇರ್ಕೊಂಡು ಈ ಮೊಮ್ಮಗ ಈ ಮೊಮ್ಮಗ ಒಬ್ಬ, ಇನ್ನೊಬ್ಬ ಮೊಮ್ಮಗ, ಅವನು ಹಿಂಗೆ ನಳ್ಳಿ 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 ನಳ್ತಾವನೆ.
ಆಯ್ತು ಆಯಿತು. ಇಂದ ನೀರು ಕುಡಿದ್ಬಿಟ್ಟು ಹೋಗು, ಆರಾಮ್ಗೆ ಹೋಗು ನೀನು ಪಾಪ. ನೀನು ಜಾಸ್ತಿ ಮಾತು ಹಿಂದೆ ಹಿಂದೆ ಕು ಕೈ ಹಾಕ. ಓ, ಇದು ರೂಢಿ ಕುರಿಗ್ಲಾರು ನೋಡು, ಕುಡಿಯೋದು ನೋಡು. ಹಾಂ, ನೋಡ್ದೇನ್ರಿ, ಬಾಟ್ಲಾಗ ಕುಡಿತಾರನೋ ಆ ಕಾಲ್ದಾಗ ಹಿಂಗೆ ಕುಡಿತಾ ಇದ್ರು ಕುರಿಗೆ ಮೇಸೋರು. ಹಾಂ ನೋಡಿ, ಆ ಕಾಲ್ದಾಗ ನೋಡ್ರಿ ಹಿಂಗೆ ಕುಡಿತಾ ಇದ್ದಿದ್ದು ನೀರು. ಅರ್ಥ ಮಾಡ್ಕೊಳ್ರಿ ಫಸ್ಟ್ನಾಗ. ನೀರು ಬೇಕಾ? ಹಾಂ, ಕುಡಿ ಕುಡಿ ಕುಡಿ. ನಿಧಾನ ನಿಧಾನ ಕುಡಿ, ನಿಧಾನ ಕುಡಿ. ನೀರು ಬೇಕಾ? ಸಾಕಾ? ಹ್ಞೂ, ಓದ್ತೀಯಾ? ಹೋಗಪ್ಪ.
ಹೋಗೋಣ.
ಹ್ಞೂ, ಒಳ್ಳೇದಾಗಲಿ.
ಕಣ್ಣು ತೆಗಿ, ಕಣ್ ತೆಗಿ.
ಹ್ಞೂ, ಅವ್ರಿಗೆ ಏನೊಂದು ಕಷ್ಟ. ಹ್ಞೂ, ಹೋಗಿ ಹೋಗು ಹೋಗು.
ಹೋಗೋಣ.
ಇನ್ನೂ ಹೋಗೋಣ ಅಂತ ಕೇಳ್ತಾ ಇರೋದೇನು? ಹೋಗು ಹೋಗು, ಬಿಟ್ಟೋಗು, ಹೋಗು ಹೋಗು ಹೋಗು. ಹೋಗ್ತೀಯ? ಹೋಗಲ್ಲ? ಯಾ ಆ
ಏ ಏ ಮೀಸೆ ಕಳ್ಸಿಬಿಡ್ತೀಯ ನನ್ನ?
ಆಗಲ್ಲ.
ಹೊಂಟೋಯ್ತೀನಿ ಕೊಡ, ಇರಲ್ಲ.
ಹಾಂ, ಹೋಗು ಹೋಗು, ಆರಾಮ್ಗೆ ಹೋಗು. ದಾರಿ ಮಾಡ್ಕೊಡ್ತೀನಿ ಹೋಗು. ದಾರಿ ಮಾಡ್ಕೊಡ್ರಮ್ಮ, ಹೋಗ್ಲಿ. ಯಾರೋ ಟಗನ್ ಹುಟ್ಟು ಬರಲಿ.
ಜನ್ಮದಕ್ಕೂ ಯಾರ ಮೇಲೂ ಬರಲ್ಲ ಕಣೋ.
ನೀನು ಯಾರ ಮಗು ಬರಬೇಡ, ಯಾರೋ ಟಗನ ಹುಟ್ಟಿ ಹೋಗು.
ಹುಟ್ಟೋದಿಲ್ಲ ಕಣೋ, ಹೊಂಟೋಯ್ತೀನಿ.
ಹ್ಞೂ, ಎಲ್ಲಿ ಕೋತಿ ಅಲ್ಕೊಂಡಿರ್ತೀಯ ಅವಾಗ ಹೋದ್ರೆ ಯಾರೋ ಟಗನ ಹುಟ್ಟೋಗು, ದಾರಿ ಮಾಡ್ಕೊಡ್ತೀನಿ.
ಬೇಡ ಕಣೋ, ಬೇಡ ಕಣೋ,
ಹೋಗು ಕೆಡ್ತಾ.
ಹೋಗೋಣ.
ಹಾಂ ಹೋಗು, ಟೈಮ್ ಇಲ್ಲ ಇಲ್ಲಿ ನಮ್ಕ ಜನ ಅವ್ರೆ. ಅಪ್ಪ ದಾರಿ ಬಿಡ್ರಿ, ಕಳ್ಸ್ಕೊಡಮ್ಮ ಮಾರಮ್ಮ.
ಉತ್ತಮ್ ಚೇರ ಕಣ ಚೇರ್
ಅಪ್ಪ ಅದು ಎತ್ತು ಚೇರು ದಾರಿಗೆ ಹಾಕಿದ್ಯಲ್ಲಪ್ಪ ಮಾರಮ್ಮ ಅಂತ ವಾಕ್ಯ ಮಾಡಪ್ಪ. ಅಲ್ಲಿ ದೇವ್ರು ಓಡಾಡ್ತಾರ, ಆ ಕಡೆ ಹಾಕೊಳ್ಳಿ, ಇಲ್ಲ ಈ ಕಡೆ ಹಾಕೊಳ್ಳಿ ನೀವು.
ಈ ಕಡೆ ಯಾವ ರೆಡಿ.
ಅಲ್ಲಿ ದಾರಿಯಾಗ ಮಾರಮ್ಮ ಓಡಾಡ್ತಾಳೆ ಅಲ್ಲಿ. ಕಳ್ಸ್ಕೊಡಮ್ಮ ತಾಯಿ, ದಾರಿ ಮಾಡಿ ಕಳ್ಸ್ಕೊಡು, ಅಷ್ಟು ಹೋಗ್ಲಿ.
ಏ ಒಂಚೂರು ಅನ್ನ ಕೊಡು, ಅನ್ನ ಅನ್ನ
ಎತ್ಕ ಎತ್ಕ ಎತ್ಕೊಂತೇನು.
ಕೊಡಬೇಡಲೇ.
ಕಳ್ಸ್ಕೊಡಮ್ಮ ತಾಯಿ.
ಒಂದು ಸ್ವಲ್ಪ ಕೊಡೋಕೆ ಹಾಕು.
ಹಿಂದೆ ಕೊಡ್ತೀನಿ.
ಬೇಡ, ಒಂದು ಸ್ವಲ್ಪ.
ಸ್ವಲ್ಪನೇ ಕೊಡ್ತೀನಿ ತಾಯಿ.
ಎಂತಾರನಾಗಲಿ ಭಕ್ತಿಯಿಂದ ಕೇಳ್ತಾನೆ, ಎಲ್ಲ ಕುಂದಿಸ್ಬಿಟ್ಟು
ತಿನ್ನು. ಕಳ್ಸ್ಕೊಡಮ್ಮ.
ಅಮ್ಮನವ್ರು ಇದ್ದರೆ ಬಂದ್ಬಿಡ್ತಾರೆ.
ಬೆಂಗಳೂರು ಕಣ್ಣು ದೇವನೇ
ಪೂರ್ಣಿಮಾ ಕಚೇರಿ ಬಚ್ಚಪ್ಪ.
ಸೈಡ್ ಬಂದ್ಬಿಡ್ರಿ ಅಂಕಲ್.
ಸಾಕು, ಆಫ್ ಮಾಡಪ್ಪ.
nagarajappa ಹತ್ರ ಬಂದು ಒಳ್ಳೇದಾಗೈತೆ ನಮಗೆ. ಬೆನ್ನೋವು ಅದು ಎಲ್ಲ ನೋವುಗಳು ಇತ್ತು ಎಲ್ಲ ಇಲ್ಲಿ ಬಂದಮೇಲೆ ಎಲ್ಲ ದೂರ ಆಯಿತು.
ಹೇಳಿ, ಯಾರಾದರೂ ಬಂದವರು ಬರ್ಬೋದು.
ಇಲ್ಲಿ ಇಲ್ಲಿ ಬಂದ ಮೇಲೆ ಎಲ್ಲ ಒಳ್ಳೇದಾಗ್ತದೆ. ಯಾರು ಬರೋದಾದ್ರೆ ಬರ್ರಿ, ಭಾಳ ಒಳ್ಳೇದು ಮಾಡ್ತಾರೆ nagarajappa ಅವರು. ದೇವಿ ಮಹಿಮೆ ಭಾಳ ಐತೆ ಇಲ್ಲಿ, ಬರಬೇಕು.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ದೇವರಾಜ್ ಅಂತ, ಬೆಂಗಳೂರು ನಮ್ಮ ಊರು.
ನಮ್ಮದು ಹೆಬ್ಬಾಳ, ಬೆಂಗಳೂರಿಂದ ಬಂದಿದ್ದೀವಿ. ಕಾಲು ನೋವು ತುಂಬ ಇತ್ತು. ಇಲ್ಲಿ ನಾಗರಾಜಪ್ಪನ ಹತ್ರ ಬಂದು ಸ್ವಲ್ಪ ಕಾಲು ನೋವು ಎಲ್ಲ ಸರಿ ಹೋಯ್ತು. ಬರೋರಾದರೆ ಎಲ್ಲರೂ ಬರ್ರಿ, ದಯವಿಟ್ಟು, ಒಳ್ಳೇದಾಗುತ್ತೆ. ನಮಸ್ಕಾರ.
ಬೆಂಗಳೂರು ಸ್ವಾಮಿ.
ಇಲ್ಲಿ ಇಲ್ಲಿ ಏನಕ್ಕೆ ಬಂದಿದ್ರಿ?
ಇಲ್ಲಿ ಕಾಲು ಕೈ ನೋವು ಐತೆ ಎಲ್ಲ.
ಅದೇ ಅದು ಹೆಂಗಾಗಿದೆ?
ಅದು ಚೆನ್ನಾಗೈತೆ.
ಯಾರು ಮಾಡಿರೋದು?
ನಾಗರಾಜ ಸ್ವಾಮಿ ಮಾಡ್ಯಾರ.
ಇವು
ಒಳ್ಳೇದ.
ಎಲ್ಲಿಂದ ಅಣ್ಣ ಬಂದಿರೋದು?
ನಾವು ಜೆ ಪಿ ನಗರ, ಬೆಂಗಳೂರಿಂದ ಬಂದಿದ್ದೀವಿ.
ಆ, nagarajappa ಅವ್ರ ಹತ್ರ ತೋರಿಸಿದ್ಮೇಲೆ ಹೆಂಗಿದೆ ಅಣ್ಣ ಇವಾಗ?
ಇವಾಗ ಚೆನ್ನಾಗಿ. ಮೈಕೈ ನೋವು, ಬೆನ್ನು ನೋವು, ಸೊಂಟ ನೋವು, ಕಾಲುಗಳ ನೋವು, ಕಣ್ಣೆಲ್ಲ ಒಂಥರ ಆಗ್ತಾಯಿತ್ತು.
ಮೋಹಿನಿ.
ಮೋಹಿನಿ ಬೇರೆ ಇತ್ತು, ಎಲ್ಲ ತೆಗೆದಿದ್ದಾರೆ. ಈಗ ಆರಾಮಾಗಿದ್ದೀವಿ.